ನನ್ನ ಮೇಲೆ ಪ್ರೀತಿ ಇದ್ರೆ, ಡಿ ಬಾಸ್ ಮೇಲೆ ಪ್ರೀತಿ ಇದ್ರೆ. ಹಾಗೆ ಅವರ ಒಂದು ಮಾಲ್ ಓಪನ್ ಆಗಿದೆ, ಮಾಂಗಲ್ಯ ಮಾಲ್. ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬಂದು ಈ ಮಾಲಲ್ಲಿ ಶಾಪಿಂಗ್ ಮಾಡಿ, ಓಕೆನಾ? ಏನ್ ವಿಷಯ? ಏನ್ಪಾ? ಹಾ, ಆ ಕಡೆ ನೋಡಕ್ ಆಗ್ತಿಲ್ಲ ನನ್ನ ಕೈಲಿ. ಹಲೋ, ನಮಸ್ತೆ. ತುಂಬಾ ಖುಷಿ ಆಗ್ತಿದೆ. ಯಾವ್ದಪ್ಪ? ಕನ್ನಡಕನ? ಓಕೆನಾ? ನೀವು ಹುಷಾರು, ನಿಮ್ಮ ಮಗುನ ಕೆಳಗಡೆ ಬಿಡಿ, ಹುಷಾರು. ಏನ್ ಮಾತಾಡ್ಲಿ, ಇಷ್ಟು ಪ್ರೀತಿ ಕೊಟ್ರೆ ನೀವು. ನಾನು ಖುಷಿಯಿಂದ ಬಂದಿರೋದು, ನನ್ನ ಅಳಿಸ್ಬೇಡ್ರು ಪ್ರೀತಿ ಕೊಟ್ಬಿಟ್ಟು. ಆ ಪ್ರೀತಿ. ಹಾ, ಸೆಲ್ಫಿನಾ? ನನ್ ಕ್ಯಾಮ್ರಾದಲ್ಲ. ನಾ ವಿಡಿಯೋ ಮಾಡ್ಕೊಂಡೆ. Thank you.